ಚಿಕ್ಕಣ್ಣ ಸರ್ ಕೂಡ ಇಲ್ಲಿ ಬರಬೇಕು. ಎಲ್ಲರೂ ಕೂಡ ಫೋಟೋ ಸೆಷನ್ ಪೈಲ್ವಾನ್ರು ಬರ್ತಾರೆ, ದಯವಿಟ್ಟು ಆತರ ಮಾಡಬೇಡಿ.
ಕರುನಾಡಿನ ಸಿಂಹ, ಕರುನಾಡಿನ ಹುಲಿ.
ದರ್ಶನ್ ಸರ್ ಪ್ರಶಸ್ತಿ ವಿಜೇತರಾಗಿರ್ತಾರೆ.
ಕಾರ್ತಿಕ್ ಕಾಟೆ ಅವರು ಜೋರಾದ ಚಪ್ಪಾಳೆ ಬರಲಿ. ಕಾರ್ತಿಕ್ ಕಾಟೆ, ಡಬಲ್ ದಸರಾ ಕೇಸರಿ, ದಸರಾ ಕಂಠೀರವ
ಚಿಕ್ಕಣ್ಣ ಸರ್ ಕೂಡ ಇಲ್ಲಿ ಬರಬೇಕು. ಎಲ್ಲರೂ ಕೂಡ ಫೋಟೋ ಸೆಷನ್ ಪೈಲ್ವಾನ್ರು ಬರ್ತಾರೆ, ದಯವಿಟ್ಟು ಆತರ ಮಾಡಬೇಡಿ.
ಕರುನಾಡಿನ ಸಿಂಹ, ಕರುನಾಡಿನ ಹುಲಿ.
ದರ್ಶನ್ ಸರ್ ಪ್ರಶಸ್ತಿ ವಿಜೇತರಾಗಿರ್ತಾರೆ.
ಕಾರ್ತಿಕ್ ಕಾಟೆ ಅವರು ಜೋರಾದ ಚಪ್ಪಾಳೆ ಬರಲಿ. ಕಾರ್ತಿಕ್ ಕಾಟೆ, ಡಬಲ್ ದಸರಾ ಕೇಸರಿ, ದಸರಾ ಕಂಠೀರವ
ಚಿಕ್ಕಣ್ಣ ಸರ್ ಕೂಡ ಇಲ್ಲಿ ಬರಬೇಕು. ಎಲ್ಲರೂ ಕೂಡ ಫೋಟೋ ಸೆಷನ್ ಪೈಲ್ವಾನ್ರು ಬರ್ತಾರೆ, ದಯವಿಟ್ಟು ಆತರ ಮಾಡಬೇಡಿ.
ಕರುನಾಡಿನ ಸಿಂಹ, ಕರುನಾಡಿನ ಹುಲಿ.
ದರ್ಶನ್ ಸರ್ ಪ್ರಶಸ್ತಿ ವಿಜೇತರಾಗಿರ್ತಾರೆ.
ಕಾರ್ತಿಕ್ ಕಾಟೆ ಅವರು ಜೋರಾದ ಚಪ್ಪಾಳೆ ಬರಲಿ. ಕಾರ್ತಿಕ್ ಕಾಟೆ, ಡಬಲ್ ದಸರಾ ಕೇಸರಿ, ದಸರಾ ಕಂಠೀರವ
ಚಿಕ್ಕಣ್ಣ ಸರ್ ಕೂಡ ಇಲ್ಲಿ ಬರಬೇಕು. ಎಲ್ಲರೂ ಕೂಡ ಫೋಟೋ ಸೆಷನ್ ಪೈಲ್ವಾನ್ರು ಬರ್ತಾರೆ, ದಯವಿಟ್ಟು ಆತರ ಮಾಡಬೇಡಿ.
ಕರುನಾಡಿನ ಸಿಂಹ, ಕರುನಾಡಿನ ಹುಲಿ.
ದರ್ಶನ್ ಸರ್ ಪ್ರಶಸ್ತಿ ವಿಜೇತರಾಗಿರ್ತಾರೆ.
ಕಾರ್ತಿಕ್ ಕಾಟೆ ಅವರು ಜೋರಾದ ಚಪ್ಪಾಳೆ ಬರಲಿ. ಕಾರ್ತಿಕ್ ಕಾಟೆ, ಡಬಲ್ ದಸರಾ ಕೇಸರಿ, ದಸರಾ ಕಂಠೀರವ
ಕೂಡ.